Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವೀಕೆಂಡು ಸ್ಯಾಟರ್ಡೇ ಊರಿಗೆ ಹೊರಟಿದ್ದೀವಿ ಹಬ್ಬಕ್ಕೆ ಅಂತ. ಮಂಡೇ ಮಕ್ಕಳಿಗೆ, ಹಸ್ಬೆಂಡ್ಗೆ ಆಫೀಸು, ಸ್ಕೂಲು ಇರುತ್ತೆ, ರಜಾ ಹಾಕಿ ಹೋಗ್ತಾ ಇರೋದು. ಈ ನಡುವೆ ನಾವು ಸಂಕ್ರಾಂತಿ ಹಬ್ಬನ ಊರಲ್ಲೇ ಮಾಡ್ತಾ ಇದ್ದೀವಿ. ನಮ್ಮ ಮಾಮ ಕೂಡ ಬಂದಿದ್ದರು, ನಮ್ಮನ್ನು ಡ್ರಾಪ್ ಮಾಡಿ ಅವರು ಊರಿಗೆ ಹೋದರು. ಫ್ರೈಡೇನೇ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ವೈಕುಂಠ ಏಕಾದಶಿ ಇತ್ತು, ಮತ್ತು ನನ್ನ ಫ್ರೆಂಡ್ಸ್ ಜೊತೆ ಗೆಟ್ ಟುಗೆದರ್ ಪಾರ್ಟಿ ಇತ್ತು. ಸಾಯಂಕಾಲ ಹೋಗೋಣ ಅಂದ್ಕೊಂಡ್ವಿ, ಫುಲ್ ಟಯರ್ಡ್ ಆಗಿತ್ತು. ಸೊ ಸ್ಯಾಟರ್ಡೆ ಹೊರಟ್ವಿ. ಮತ್ತು ನಾನು ಊರಿಗೆ ರೀಚ್ ಆದಮೇಲೆ ವೀಡಿಯೋನು ಸತ ಮಾಡಲೇ ಇಲ್ಲ, ಫುಲ್ ಟಯರ್ಡ್ ಆಗಿತ್ತು. ಅದ್ರದ್ದು next day Sunday morning seven thirty eight o'clock ಹಾಗೆ ತರಕಾರಿಯವರು ಮನೆ ಹತ್ತಿರ ಬಂದಿದ್ದರು. ಸೊ ಅತ್ತೆ ಎಲ್ಲ ತೊಗೊತಾಯಿದ್ರು ತರಕಾರಿ ಎಲ್ಲನೂ. ಊರುಗಳ ಕಡೆ ಏನಪ್ಪ ಅಂದರೆ ಕೆಲವೊಂದು ತರಕಾರಿಗಳನ್ನ ಮನೆ ಹತ್ತಿರ ಬೆಳೆದಿರ್ತಾರೆ. ಟೊಮೆಟೊಕಾಯಿ, ತೊಂಡೆಕಾಯಿ, ಮೆಣಸಿನ್ಕಾಯಿ ಆ ಥರ. ಸೊ ಅಕ್ಕಪಕ್ಕದ ಮನೆಯವ್ರ ಹತ್ರ ತೊಗೊಳ್ಳೋದು ಕೊಡೋದು ಎಲ್ಲ ಮಾಡ್ತಾ ಇರ್ತಾರೆ. ಕೆಲವೊಂದು ತರಕಾರಿ ಮಾತ್ರ ತರಕಾರಿಯವ್ರ ಹತ್ರ ತೊಗೊತಾರೆ. ಬಟ್ ಅವ್ರ ಹತ್ರ ಅವರೆಕಾಯಿ, ಬಟಾಣಿ ರೇಟ್ ಕೇಳಿ ನಿಜವಾಗ್ಲೂ ನನಗೆ ಶಾಕ್ ಆಯಿತು. ನೂರು ರೂಪಾಯಿ ಕೆ ಜಿ ಅಂತ ಹೇಳಿದರು. ನಾನು ಅಂದ್ಕೊಂಡಿದ್ದೆ ಊರುಗಳಲ್ಲಿ ಚೀಪ್ ಇರುತ್ತೆ ಬಟಾಣಿ ತ ಅವರೆಕಾಯಿ ಎಲ್ಲ ಅಂತ. ಬಟ್ ಅವ್ರು ಹೇಳಿದ ತಕ್ಷಣ ನನಗೆ ಅಯ್ಯೋ ದೇವರೇ, ಬ್ಯಾಂಗ್ಳೂರಲ್ಲೇ ಚೀಪ್ ಇದೆಯಲ್ಲ, ನಾನು ಟೂ ಡೇಸ್ ಬಿಫೋರ್ ಬ್ಯಾಂಗ್ಳೂರಲ್ಲಿ ಸಿಕ್ಸ್ಟಿ ರುಪೀಸ್ಗೆ ತೊಗೊಂಡಿದ್ದೆ ಬಟಾಣಿ ಅವರೆಕಾಯಿ ಎಲ್ಲ. ಸೊ ಅದನ್ನು ಅವ್ರಿಗೆ ಹೇಳ್ತಾ ಇದ್ದೆ. ಗೊತ್ತಲ್ಲ ವ್ಯಾಪಾರದವರು, ಅದು ಮೇಡಮ್ ಇದು ಮೇಡಮ್ ಅಂತ ಹೇಳ್ತಾಯಿದ್ರು. ಸರಿ ಬಿಡಪ್ಪ ಅಂತ ಅಂದ್ಕೊಂಡು ನಾನು ನಮ್ಮತ್ತೆ ಬ್ರೇಕ್ಫಾಸ್ಟ್ ಬೇರೆ ಪ್ರಿಪೇರ್ ಮಾಡಬೇಕಿತ್ತು. ಸೊ ದೋಸೆ, ಪಲ್ಯ, ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ರು. ನಮ್ಮತ್ತೆ ಯೂಶ್ವಲಿ ನಾವು ಹೋಗ್ತೀವಿ ಅಂದರೆ ದೋಸೆ ಮಾಡ್ತಾರೆ, ಏಕೆಂದರೆ ನನಗೆ ನನ್ನ ಮಕ್ಕಳಿಗೆ ದೋಸೆ ಅಂದರೆ ತುಂಬಾ ಇಷ್ಟ ಅಂತ. ಮತ್ತು ಬಾಳೆಹಣ್ಣು ಹಣ್ಣಾಗಿತ್ತು. ಸೊ ರಸಾಯನ ಮಾಡೋಣ ಅಂತ ಮಾಡ್ತಾಯಿದ್ದೆ. ಬಾಳೆಹಣ್ಣೆಲ್ಲ ಕಟ್ ಮಾಡಿ ಅದಕ್ಕೆ ಬೆಲ್ಲ, ಕಾಯಿ ತುರಿ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಸಕ್ಕರೆ ಕೂಡ ಹಾಕ್ಬೋದು. ಸೊ ಅದೆಲ್ಲ ರೆಡಿ ಮಾಡಾದಮೇಲೆ ನಮ್ಮತ್ತೆ ಚಟ್ನಿಗೆ ಕಾಯಿ ತುರಿತಾಯಿದ್ರು, ಆಲೂಗೆಡ್ಡೆ ಬೇಯಿಸಿದ್ರು. ಸೊ ಅದನ್ನೆಲ್ಲ ಸಿಪ್ಪೆ ಎಲ್ಲ ತೆಗಿತಾ ಇದ್ದೆ, ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹೆಚ್ಚುತ್ತಾ ಇದ್ದೆ. ನಮ್ಮತ್ತೆ ಒಗ್ಗರಣೆನ ಹಾಕ್ತಾಯಿದ್ರು, ನಾನು ರಾಗಿ ಸರಿ ಮಾಡ್ತಾಯಿದ್ದೆ. ಮಕ್ಕಳು ಎದ್ದರು, ಅವರಿಗೆ ಫ್ರೆಶ್ ಅಪ್ ಮಾಡಿ ಅವ್ರ ತಾತನ ಜೊತೆ ಆಟ ಆಡ್ತಾಯಿದ್ರು. ಸೊ ನಾನು ರಾಗಿ ಸರಿ ಮಾಡ್ತಾಯಿದ್ದೆ. ವಿಡಿಯೋ ಸ್ವಲ್ಪ ಕ್ಲಿಯರ್ ಇಲ್ಲ, ಯಾಕೆಂದರೆ ಹಂಚಿನ ಮನೆ. ಹಂಚಿನ ಮನೆಯಲ್ಲಿ ಏನಪ್ಪ ಅಂದರೆ ಒಂದು ಗ್ಲಾಸ್ ಹಾಕ್ತಾರೆ. ಸೊ ಆ ಸುತ್ತಮುತ್ತ ಫುಲ್ ಏನಂತಾರೆ ಬೆಳಕು ಬರುತ್ತೆ ಅಂತ ಅಂದ್ಬಿಟ್ಟು ಹಿಂದಿನ ಕಾಲದಲ್ಲೆಲ್ಲ ಕಿಟಕಿ ಎಲ್ಲ ಮಾಡಿರಲ್ಲ. ಸೊ ಈ ಥರ ಹಂಚಿಗೆನೆ ಗ್ಲಾಸ್ ಹಾಕ್ಸಿದ್ರೆ ಎಲ್ಲ ಕಡೆ ಬೆಳಕು ಬರುತ್ತೆ ಅಂತ ಅಂದ್ಬಿಟ್ಟು.
ಸೊ ಪಲ್ಯ ಆಗಿತ್ತು, ಅದನ್ನು ತೆಗೆದಿಡ್ತಾ ತೆಗೆದಿಡ್ತಾ ಇದ್ದೆ.
In this crazy life we live, we all need someone to hold, a friend to light the way. When
ತಿನ್ನಿಸ್ತೀನಿ ಕೂತ್ಕೊ. ಆ ಕಡೆ ಹೋಗುತ್ತೆ.
ಮತ್ತೆ ಮ್ಯಾಲ ಹಾಕಿದ್ದೆ ನೋಡು. ಒಬ್ಬ ಆಯ್ತಾ?
ಮೊಬೈಲ್ ಬರಲ್ಲ ಇಲ್ಲಿ, ಸುಡುತ್ತಾ?
ಹ್ಞೂ.
ತಾತನ್ ತಿನ್ಸಕ್ ಬರಲ್ಲ, ನಾನೇ ತಿನ್ನಿಸ್ತೀನಿ. ಓಕೆ. ಸೊ ನಾನು ಮಕ್ಕಳಿಗೆ ಸ್ನಾನ ಮಾಡಿಸ್ತಾ ಇದ್ದೆ. ಸ್ನಾನ ಮಾಡಿಸಿ ಬಟ್ಟೆ ಹಾಕ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮ ಅತ್ತೆ ನಮ್ಮ ಮಾವಂಗೆ, ನನ್ನ ಹಸ್ಬೆಂಡ್ಗೆ ಎಲ್ಲ ಹಾಕ್ಕೊಡ್ತಾಯಿದ್ರು. ಅದಾದಮೇಲೆ ನಾನು ಹಾಕ್ಕೊಂಡು ತಿನ್ನೋಣ ಅಂತ ತಿಂತಾ ಇದ್ದೆ. ದೋಸೆ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು.
In this crazy life we live, we all need someone to hold, a friend to light the way. When
so ಮಕ್ಕಳು ಆಟ ಆಡ್ತಾಯಿದ್ರು, ಅದಕ್ಕೆ ಕುತ್ಕೊಂಡು ಅವ್ರನ್ನೂ ಸತ ನೋಡ್ತಾ ತಿಂತಾಯಿದ್ದೆ. ಯಾಕೆಂದರೆ ವೆಹಿಕಲ್ಸು ಸಡನ್ನಾಗಿ ಬಂದುಬಿಡ್ತಾರೆ, ಇವರು ಆಟ ಆಡ್ತಾ ಇರ್ತಾರೆ ಬೇರೆ. ಹೇಳು ನೀನು, ಈ ಕಡೆ ತಿರ್ಗೋ. ಹಾಂ, ಹೇಳು, ಕೇಳ್ರಪ್ಪ ಕೇಳ್ರಿ. ಹಾಂ.
ಹೊಡಿ ಹೊಡಿ ಇನ್ನೊಡಿ.
ಹೊಡಿ.
ಸಾಕು ಸಾಕಾಯ್ತು.
ಈ ಕಡೆ ಹೊಡಿ. ಹ್ಮ್.
ಹಾಂ.
ಅದ ಇನ್ನು ಗೋಡೆ ತಪ್ಪು. ಹ್ಮ್. ಈ ಕಡೆ ಈ ಕಡೆ ಹಿಂಗ್ ಬಂತು.
ಅಯ್ಯೋ ಪಾಪು.
ನಂಬರ್ ಮಗ. ಇನ್ನ ನಿಧಿ ಒಂದ್ಸರಿ. ಹಾ.
ಹಾಂ.
ಓ ಸರಿಯಾಗಿ ನಡಿ, ಹಂಗೆ ಕುಂಟಬೇಡ, ಸರಿಯಾಗಿ ನಡಿ, ಕುಂಟಬಾರ್ದು ಅದೇ.
ಅಲ್ಲ ಅಲ್ಲ ಅಲ್ಲ, ಅತ್ಲ ಹೋಗ್ಬಿಡ್ತು ನಮ್ಗೆ. ಸರಿ ಹೊಡಿ.
ಆ ಸೂಪರ್.
ಹ್ಮ್.
ಆ ಸೂಪರ್ ಫೋರ್.
ಬಾ ಮಗ, ನೀನು ನೀನು ನೀನಷ್ಟು ನೀನು ಬಿಡ್ತೀಯಾ?
ಸೊ ಸಾಯಂಕಾಲ ಮಕ್ಕಳು ಅವ್ರ ತಾತನ ಜೊತೆ ಆಟ ಆಡ್ತಾಯಿದ್ರು ಕ್ರಿಕೆಟ್ನ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ like, share, comment and subscribe to my channel.